ನಗರದ ನಿವೃತ್ತ ನೌಕರರ ಸಂಘದ ಕಚೇರಿ ಬಳಿ ಜಮಾವಣೆಗೊಂಡಿದ್ದ ನೂರಾರು ಸದಸ್ಯರು ತಾಲೂಕು ಕಚೇರಿವರೆಗೂ ಮೌನ ಮೆರವಣಿಗೆ ನಡೆಸಿದರು. ನಿವೃತ್ತ ನೌಕರರ ಸಂಘದ ಅಧ್ಯಕ್ಷ ಕೆ ಹುಚ್ಚಪ್ಪ ಮಾತನಾಡಿ, ರಾಜ್ಯ ಸರ್ಕಾರಿ ನೌಕರರು ಕಡಿಮೆ ಸಂಬಳಕ್ಕೆ ಕೆಲಸ ಮಾಡಿ ನಿವೃತ್ತರಾಗಿದ್ದಾರೆ. ಈಗ ಬರುತ್ತಿರುವ ಪಿಂಚಣಿ ಹಣದಿಂದಲೇ ಕುಟುಂಬ ನಿರ್ವಹಣೆ ಬೇಕಾಗಿದೆ. ಇಂತಹ ಸಂಕಷ್ಟದ ಪರಿಸ್ಥಿತಿಯಲ್ಲಿ ವೇತನ ಪರಿಷ್ಕರಣೆ ಮಾಡುವಾಗ ಪಿಂಚಣಿ ಪರಿಷ್ಕರಣೆ ಮಾಡದಂತೆ ಸಚಿವರು ತಿಳಿಸಿರುವುದರಿಂದ ಪಿಂಚಣಿದಾರರಿಗೆ ಅನ್ಯಾಯವಾಗುತ್ತಿದೆ ಎಂದರು. ಸರ್ಕಾರಿ ನೌಕರರಿಗೆ ಒಪಿಎಸ್ ತೆಗೆದು ಎನ್ಪಿಎಸ್ ಮಾಡಿರುವುದರಿಂದ ನಿವೃತ್ತಿ ವೇಳೆ ಆರ್ಥಿಕ ಸೌಲಭ್ಯಗಳು ದೊರೆಯದೆ ವಂಚಿತರಾಗಿದ್ದಾರೆ. ಇವರ ಜೊತೆ ಪಿಂಚಣಿ ಪರಿಷ್ಕರಣೆ ಮಾಡಿರುವುದು ಕಷ್ಟವಾಗುತ್ತದೆ. ಇದನ್ನು ವಿರೋಧಿಸಿ ಪ್ರತಿಭಟನೆ ನಡೆಸುತ್ತಿದ್ದೇವೆ ಎಂದು ಹೇಳಿದರು. ಮನವಿಯನ್ನು ರಾಜ್ಯ ಹಾಗೂ ಕೇಂದ್ರ ಸರ್ಕಾರ ಪರಿಗಣಿಸಿ ವೇತನ ಪರಿಷ್ಕರಣೆ ಸಂದರ್ಭದಲ್ಲಿ ಪಿಂಚಣಿ ಪರಿಷ್ಕರಣೆಯನ್ನು ಪರಿಗಣಿಸಬೇಕು. ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ಶಾಂತಿಯುತವಾಗಿ ಧರಣಿ ಮತ್ತು ಸತ್ಯಾಗ್ರಹವನ್ನು ನಡೆಸಲಾಗುವುದು, ದೆಹಲಿ ಚಲೋ ಮಾಡಲಾಗುವುದು ಎಂದು ಹೇಳಿದ್ದಾರೆ. ತಾಲೂಕು ಆಡಳಿತದ ಮೂಲಕ ಪ್ರಧಾನಮಂತ್ರಿಗಳಿಗೆ ಮನವಿ ಸಲ್ಲಿಸಿದರು. ನಿವೃತ್ತ ನೌಕರರ ಸಂಘದ ಕಾರ್ಯದರ್ಶಿ ಟಿಡಿ ಹೊಂಬಾಳೇಗೌಡ, ಖಜಾಂಚಿ ಮುನಿಶಿವನೇಗೌಡ, ಜಿಲ್ಲಾ ಉಪಾಧ್ಯಕ್ಷ ಯುವಿ ಸ್ವಾಮಿ, ತಾಲೂಕು ಉಪಾಧ್ಯಕ್ಷ ಟಿಎಂ ರಾಮಯ್ಯ, ಎಸ್ ರಂಗರಾಜು, ನಿರ್ದೇಶಕರಾದ S M Chandru, Raghavendra Rao, Raju C, B K Andanappa, D Shivamadhu, Chikkarangaiah, B L Shivamadhu, Chikkempegowda, Kenchappa, Nagaraju ಹಾಗೂ ಎಲ್ಲ ನಿವೃತ್ತ ನೌಕರರು ಉಪಸ್ಥಿತರಿದ್ದರು. ನಮ.
ಡಿ ಆಗಲಿ ಯಾವುದು ಕೊಡೋದಿಲ್ಲ. ಈಗ ಒಂದು ಸಪೋಸ್ ಇಪ್ಪತ್ತೈದು ಸಾವಿರ ರೂಪಾಯಿ ಒಬ್ಬ ಅಫೀಸಲ್ಲಿ ಬರ್ತಾದ್ರೆ ಇಪ್ಪತ್ತೈದು ಸಾವಿರ ಮಾತ್ರ ತಗೊಂಡು ಅವನು ಸಾಯೋ ತನಕ ಅವನ ಅಂತ್ಯ ದಿನಗಳನ್ನ ಅವನು ಕಾಣಬೇಕಾಗ್ತದೆ. ಈಗ ನಿವೃತ್ತ ನೌಕರರಿಗೆ ಆಗಲಿ, ಹಿರಿಯ ಆ, ನಾಗರಿಕರೇ ಆಗಲಿ, ಈಗ ಈಗ ಸಾಮಾನ್ಯವಾಗಿ ಪ್ರಪಂಚದಲ್ಲಿ ಏನು ಕಾಯಿಲೆಗಳಿದೆ, ಎಲ್ಲಾ ಕಾಯಿಲೆಗಳು ಬಂದು ಅಟ್ಯಾಕ್ ಮಾಡ್ತಾರೆ. ಇವರ ಮುಪ್ಪಿನ ಒಂದು ಜೀವನದಲ್ಲಿ ಇವರು ಜೀವನ ನಡೆಸಕ್ಕೆ ತುಂಬಾ ಕಷ್ಟ ಆಗ್ತದೆ ಇವರು ಪರಿಷ್ಕರಣೆ ಮಾಡದೇ ಇದ್ರೆ. ಸೊ ಅದಕ್ಕೋಸ್ಕರ ನಾವು ಈ ದಿನ ಆ, ನಮ್ಮ ಆ, ಇದು ಕೇಂದ್ರ ಸರ್ಕಾರದ ಪ್ರಧಾನಮಂತ್ರಿಗಳಿಗೆ ತಹಸೀಲ್ದಾರ್ ಮುಖಾಂತರ, ತಾಲೂಕುಗಳಲ್ಲಿ ತಹಸೀಲ್ದಾರ್ ಮುಖಾಂತರ, ಮತ್ತೆ ಜಿಲ್ಲಾ ಕೇಂದ್ರಗಳಲ್ಲಿ ಜಿಲ್ಲಾಧಿಕಾರಿಗಳ ಮುಖಾಂತರ ಒಂದು ಭಿನ್ನ ಒತ್ತಡಗಳಿಗೆ ಒತ್ತಡಕ್ಕೆ ಒಂದು ಮನವಿಯನ್ನು ನಾವು ಕೊಡ್ತಾ ಇದ್ದೀವಿ. ಏನು ಮನವಿ ಏನಂದ್ರೆ, ಮುಂದಿನ ದಿನಗಳಲ್ಲಿ ನಮ್ಮ ವೇತನವನ್ನು ದಯಮಾಡಿ ಪರಿಷ್ಕರಣೆ ಮಾಡಿ, ಪರಿಷ್ಕರಣೆ ಮಾಡಬೇಡಿ ಅಂತ ನಿರ್ಮಲಾ ಸೀತಾರಾಮನ್ ಅವರು ಏನು ಆದೇಶ ಕೊಟ್ಟಿದ್ದಾರೋ ಅದನ್ನ ಹಿಂಪಡೀರಿ ಅಂತ ಅಂದ್ಬಿಟ್ಟು ನಾವು ಇದನ್ನ ಮೌನ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಮೌನ ಪ್ರತಿಭಟನೆ ಮಾಡ್ತೇವೆ ನಾವು. ಯಾವುದೇ ಕಾರಣಕ್ಕೆ ಸರ್ಕಾರದ ಎಗನೆಸ್ಟಾಗಿ ಯಾವ ಘೋಷಣೆಯನ್ನು ಕೂಗ್ತಾ ಇಲ್ಲ, ಸರ್ಕಾರ ಯಾವ ಸ್ಲೋಗನು ಕೂಗ್ತಾ ಇಲ್ಲ. ನಾವು ನಿವೃತ್ತಿ ನೌಕರರ ಸಂಘದವ್ರು, ನಮ್ಮ ಕನಕಪುರ ತಾಲೂಕು ನಿವೃತ್ತಿ ನೌಕರರ ಸಂಘದ ಒಂದು ಮೌನ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ದಯಮಾಡಿ ಆ, ಈ- ಈ- ಈ ಒಂದು ಮನವಿಗೆ ಹೋಗೊಟ್ಟು ಆ ನಿರ್ಮಲಾ ಸೀತಾರಾಮನ್ ಆಗಲಿ, ನಮ್ಮ ಮಾನ್ಯ ಪ್ರಧಾನಮಂತ್ರಿಗಳಾಗಲಿ ನಮ್ಮ ಮನವಿಯನ್ನು ಸ್ವೀಕರಿಸಿ ತಾಲ ನಮ್ಮ ತಹಸೀಲ್ದಾರ್ ಮುಖಾಂತರ ನಾವು ಇವಾಗ ಅದನ್ನ ಕಳಿಸ್ಕೊಡ್ತಾ ಇದ್ದೀವಿ. ನಮ್ಮ ಮನವಿ ಸ್ವೀಕರಿಸಿ ದಯಮಾಡಿ ನಮ್ಮ ವೇತನವನ್ನು ಪರಿಷ್ಕರಣೆ ಮಾಡಿ ಅಂತ ನಾವು ಅವರಿಗೆ ಒತ್ತಾಯ ಮಾಡ್ತಾ ಇದ್ದೀವಿ. ದಯಮಾಡಿ ಯಾವುದೇ ಕಾರಣಕ್ಕಾಗಿ ನಮ್ಮ ನಿವೃತ್ತಿ ನೌಕರರ ವೇತನವನ್ನು ಪರಿಷ್ಕರಣೆ ಮಾಡಬೇಡಿ ಅಂತ ನೀವೇನು ಕೊಟ್ಟಿದ್ದೀರಿ ಆದೇಶನ, ಅದು ದಯಮಾಡಿ ಅದನ್ನು ವಾಪಸ್ ತಗೊಳ್ಳಿ ಅಂತ ಅವರಲ್ಲಿ ನಾವು ಈ ಮುಖಾಂತರ ನಾವು ನಾವು ಮನವಿ ಮಾಡ್ಕೊ ವಿನಮ್ರದಿಂದ ಮನವಿ ಮಾಡ್ಕೊಳ್ತಾ ಇದ್ದೀವಿ.
ಈ ಮನವಿ ನಿವೃತ್ತ ನೌಕರರ ಸಂಘದ ಪ್ರಧಾನ ಕಾರ್ಯದರ್ಶಿ, ಕನಕಪುರ ತಾಲೂಕು. ದಿನಾಂಕ ಇಪ್ಪತ್ತೈದು ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ಕೇಂದ್ರ ಸರ್ಕಾರದ ವಿತ್ತ ಮಂತ್ರಿಗಳಾದಂಥ ಶ್ರೀಮತಿ ನಿರ್ಮಲಾ ಸೀತಾರಾಮನ್ ಅವರು ಲೋಕಸಭೆಯಲ್ಲಿ ನಿವೃತ್ತ ನೌಕರರ ಒಂದು ವೇತನವನ್ನ ದಿನಾಂಕ ಒಂದು ನಾಲ್ಕು ಎರಡ್ ಸಾವಿರದ ಇಪ್ಪತ್ತಾರರ ನಂತರ ಯಾವಾಗ ಪರಿಷ್ಕರಣೆ ಆಗುತ್ತೆ ಆವಾಗ ಪರಿಷ್ಕರಣೆಗೆ ಯೋಗ್ಯವಲ್ಲ, ಅದನ್ನ ನಿರಾಕರಿಸಿ ಅದನ್ನ ಸೇರಿಸಬೇಡಿ ಅಂತೇಳಿ ಒಂದು ಪ್ರಸ್ತಾಪ ಮಾಡಿದ್ದಾರೆ.
ಮಾತಾಡಿ ಮಾತಾಡಿ.
ಆ ಹಿನ್ನೆಲೆಯಲ್ಲಿ ನಾವು ನಮ್ಗಾಗ್ತಕ್ಕಂಥ ಅನ್ಯಾಯವನ್ನ ಈ ಪ್ರತಿಭಟನೆ ಮೂಲಕ ಕೇಂದ್ರ ಸರ್ಕಾರಕ್ಕೆ ಒಂದು ನಮ್ಮ ಲಿಖಿತ ಮುಖೇನ ತಹಸೀಲ್ದಾರ್ ಅವರ ಮುಖಾಂತರ ಮನವಿಯನ್ನು ಸಲ್ಲಿಸಲು ಈ ದಿನ ಎಲ್ಲ ಬಂದಿದ್ದೇವೆ. ಇಲ್ಲೇನಾಗಿದೆ ಅಂದ್ರೆ, ಒಂದು ನಾಲ್ಕು ಇಪ್ಪತ್ತ ಆರರ ನಂತರ ನಿವೃತ್ತ ನೌಕರರಿಗೆ ಯಾವುದೇ ಒಂದು ವೇತನ ಹೊಸದಾಗಿ ಪರಿಷ್ಕರಣೆ ಆಗುವಾಗ ಅದಕ್ಕೆ ಅದನ್ನ ಗಣನೆಗೆ ತಗೋಬಿಡಿ, ಇದ್ದಷ್ಟೇ ಇರಲಿ ಅನ್ನೋ ಒಂದು ಲೆಕ್ಕಾಚಾರದಲ್ಲಿ ಮಾತಾಡ್ತಕ್ಕಂಥ ಹಿನ್ನೆಲೆಯಲ್ಲಿ ಎಲ್ಲ ನಿವೃತ್ತ ನೌಕರರಿಗೆ ತೊಂದರೆ ಆಗ್ತಾ ಇದೆ. ಈ ನಿವೃತ್ತ ನೌಕರರೆಲ್ಲ ಯಾರು ಇಂಡಿಪೆಂಡೆಂಟ್ ಆಗಿದ್ರು ಸಹ ಆರ್ಥಿಕವಾಗಿ ಹಿಂದೆ ಇದ್ದಾರೆ. ಈ ವಯಸ್ಸಿನಲ್ಲಿ ಅತಿ ಹೆಚ್ಚಿನ ಕಾಯಿಲೆ ಬರೋದು ನಮ್ಗೇನೆ ಮುದುಕರುಗಳಿಗೆ. ಹಾಗಾಗಿ ಆರ್ಥಿಕವಾಗಿ ತೊಂದರೆಗೆ ಒಳಪಡುವ ಹಿನ್ನೆಲೆಯಲ್ಲಿ ನಾವು ಇದನ್ನು ಪ್ರತಿಭಟಿಸಿ ಪ್ರಧಾನಿಯವರಿಗೆ ಒಂದು ಪತ್ರವನ್ನು ಬರೆದಿದ್ದೇವೆ. ತಹಸೀಲ್ದಾರ್ ಮುಖೇನ ನಾವು ಈ ಈ ದಿನ ತಾಲೂಕು ಮಟ್ಟದಲ್ಲಿ ತಹಸೀಲ್ದಾರ್ ಮುಖೇನ, ಜಿಲ್ಲಾ ಮಟ್ಟದಲ್ಲಿ ಡಿ ಸಿ ಅವರ ಮುಖೇನ ಪ್ರಧಾನಿಯವರಿಗೆ ನಮ್ಮ ಮನವಿಯನ್ನು ನಿವೇದಿಸ್ತಾ ಇದ್ದೇವೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನಮ್ಮ ಅಧ್ಯಕ್ಷರು ಮಾತಾಡ್ತಾರೆ ಮುಂದೆ.
ನಮ್ಮ ಕನಕಪುರ ತಾಲೂಕಿನ ಡೆಪ್ಟಿ ತಹಸೀಲ್ದಾರ್ ಆದಂಥ ರಘು ಸಾಹೇಬ್ರವರೇ, ನನ್ನ ನೆಚ್ಚಿನ ಸ್ನೇಹಿತರುಗಳು, ಈಗ ಇಲ್ಲಿ ನಾವು ಸೇರಿರೋ ಉದ್ದೇಶ ತಮ್ಗಳಿಗೆಲ್ಲ ಗೊತ್ತಿದೆ. ನಮ್ಮ ಘನ ಸರ್ಕಾರದವರು, ಕೇಂದ್ರ ಸರ್ಕಾರದವರು ನಿವೃತ್ತ ನೌಕರರ ಬಗ್ಗೆ ಬಹಳ ಬೇಜವಾಬ್ದಾರಿ ವಹಿಸಿ ಗದಾಪ್ರಹಾರ ಮಾಡ್ತಾ ಇದ್ದಾರೆ. ಈಗ ಇಪ್ಪತ್ತೈದು ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ಪಾರ್ಲಿಮೆಂಟ್ ಅಲ್ಲಿ ನಮ್ಮ ಮಾನ್ಯ ವಿತ್ತ ಸಚಿವರಾದ ಶ್ರೀಮತಿ ನಿರ್ಮಲಾ ಸೀತನ ಸೀತಾರಾಮನ್ ಅವರು ನಿವೃತ್ತಿ ನೌಕರರಿಗೆ ವೇತನವನ್ನು ಪರಿಷ್ಕರಣೆ ಮಾಡುವುದಕ್ಕೆ ಸಾಧ್ಯವಾಗುವುದಿಲ್ಲ ಅಂತ ಒಂದು ಬಿಲ್ ಅನ್ನ, ಆರ್ಥಿಕ ಬಿಲ್ ಅನ್ನ ಮಂಡನೆ ಮಾಡಿದ್ದಾರೆ ಪಾರ್ಲಿಮೆಂಟ್ ಅಲ್ಲಿ. ಸಾಲದಕ್ಕೆ ಎಂಟನೇ ವೇತನ ಆಯೋಗದ ಕಮಿಷನ್ರಿಗೆ ಡೈರೆಕ್ಷನ್ ಕೂಡ ಕೊಟ್ಟಿದ್ದಾರೆ, ನಿವೃತ್ತಿ ನೌಕರರಿಗೆ ಯಾವುದೇ ಕಾರಣಕ್ಕೂ ಅವರ ವೇತನವನ್ನು ಪರಿಷ್ಕರಣೆ ಮಾಡಬೇಡಿ ಅಂತ. ತಾವುಗಳೆಲ್ಲ ಕೇಳ್ಬೋದು, ನಾವೇನು ಕೇಂದ್ರ ಸರ್ಕಾರದ ನೌಕರರಲ್ಲ, ರಾಜ್ಯ ಸರ್ಕಾರದ ನೌಕರರು, ನಾವ್ಯಾಕೆ ಇದನ್ನ ತಲೆ ಕೆಡಿಸ್ಕೋಬೇಕು ಅಂತ ತಾವೆಲ್ಲ ಕೇಳ್ಬೋದು.
ಕೇಂದ್ರ ಸರ್ಕಾರದ ಅಂಡರ್ನಲ್ಲಿ ಎಲ್ಲಾ ರಾಜ್ಯ ಸರ್ಕಾರಗಳು ಕೆಲಸ ಮಾಡ್ತಾ ಇದ್ದಾವೆ. ಕೇಂದ್ರ ಸರ್ಕಾರದವರು ಬಹುಶಃ ಈ ಒಂದು ಆದೇಶನ ಜಾರಿಗೆ ತಂದ್ರೆ ಇಮ್ಮಿಡಿಯೇಟ್ ಆಗಿ ತಕ್ಷಣವೇ ಎಲ್ಲಾ ರಾಜ್ಯ ಸರ್ಕಾರಗಳು ಆದೇಶ ಮಾಡ್ತವೆ. ಅದು ನಮಗೂ ಕೂಡ ಅದು ಅಪ್ಲೈ ಆಗ್ತದೆ. ಆದ್ರಿಂದ ನಾವು ಇವಾಗ ಆ, ನಮ್ಮ ತಹಸೀಲ್ದಾರ್ ಮುಖಾಂತರ, ಈಗ ತಹಸೀಲ್ದಾರ್ ಮುಖಾಂತರ ತಾಲೂಕು ಕೇಂದ್ರಗಳಲ್ಲಿ ಮತ್ತು ಜಿಲ್ಲೆಗಳಲ್ಲಿ ಜಿಲ್ಲಾ ಕೇಂದ್ರಗಳಲ್ಲಿ ಜಿಲ್ಲಾಧಿಕಾರಿಗಳ ಮುಖಾಂತರ ಒಂದು ಮನವಿಯನ್ನು ಒಂದು ಮನವಿಯನ್ನು ನಾವು ನಮ್ಮ ಮಾನ್ಯ ಪ್ರಧಾನಮಂತ್ರಿಗಳಿಗೆ ನಾವು ಕಳಿಸ್ಕೊಡ್ಬೇಕಂತ ಅಂದ್ಬಿಟ್ಟು ಮಾನ್ಯ ತಹಸೀಲ್ದಾರ್ ಸಾಹೇಬರಲ್ಲಿ ನಾನು ವಿನ್ನವಿಸ್ತೀವಿ. ಆ ಒಂದು ಮನವಿಯನ್ನ ನಮ್ಮ ತಹಸೀಲ್ದಾರ್ ಸಾಹೇಬರಿಗೆ ಇವಾಗ ಕೊಡ್ತಾ ಇದ್ದೀವಿ.
ಮೊನ್ನೆ ಎಲ್ಲ ನಿವೃತ್ತ ನೌಕ ನಿವೃತ್ತ ನೌಕರರ ಮನವಿ ಮೇರೆಗೆ ಈ ದಿನ ನಾವು ಸ- ಕರ್ನಾ ಕ- ಕನಕಪುರ ತಾಲೂಕು ಬೆಂಗಳೂರು ದಕ್ಷಿಣ ಜಿಲ್ಲೆಯಿಂದ ಮೌನ ಮೆರವಣಿಗೆಯನ್ನ ನಡೆಸ್ತಾ ಇದ್ದೀವಿ. ಕಾರಣ ಈಗಾಗಲೇ ತಿಳ್ಕೊಂಡಿದ್ದೀವಿ. ನಿವೃತ್ತ ನೌಕರರಿಗೆ ಎಂಟನೇ ವೇತನ ಆಯೋಗದಲ್ಲಿ ಯಾವುದೇ ರೀತಿಯ ಪರಿಷ್ಕರಣೆ ಮಾಡಬಾರ್ದು ಅಂತ ಹೇಳಿ ಕೇಂದ್ರ ಸಚಿವರು, ವಿತ್ತ ಸಚಿವರಾಗಿರ್ತಕ್ಕಂಥ ಸೀತಾ- ನಿರ್ಮಲಾ ಸೀತಾರಾಮನ್ ಅವರು ಹೇಳಿರೋದ್ರಿಂದ ಎಲ್ಲ ನಿವೃತ್ತ ನೌಕರರು ಈ ಬೆಲೆ ಏರಿಕೆ ನೋಡಿಕೊಂಡು ದಿನೇ ದಿನೇ ಬೆಲೆ ಏರಿಕೆ ಆಗ್ತಾ ಇದೆ. ಹಾಗಾಗಿ ಆ ನಿವೃತ್ತ ನಿವೃತ್ತರಾಗಿರೋರಿಗೆ ಹೆಚ್ಚು ಹೆಚ್ಚು ಕಾಯಿಲೆಗಳು ಬರ್ತಾನೆ ಇರ್ತವೆ. ಹಾಗಾಗಿ ಹಣದ ಅಭಾವದಿಂದ ಈ ನಿವೃತ್ತ ನೌಕರರಿಗೆ ವೇತನ ಪರಿಷ್ಕರಣೆ ಆಗಲೇಬೇಕು. ಆದ್ರಿಂದ ಈ ಪ- ಪರಿಷ್ಕರಣೆ ಏನು ಮಾಡಬಾರ್ದು ಅಂತ ಏನು ಆದೇಶ ಮಾಡಿದಿರಿ, ಒಂದು ಬಿಲ್ ಪಾಸ್ ಮಾಡಿದಿರಿ, ಅದನ್ನ ರದ್ದು ಮಾಡಿ ನಮ್ಮ ಏನು ಯಥಾಸ್ಥಿತಿಯನ್ನ ಕಾಪಾಡ್ಕೊಳ್ಬೇಕು ಅಂತ ಹೇಳಿ ರಾಜ್ಯ ಸರ್ಕಾರಕ್ಕಾಗ್ಲಿ ಕೇಂದ್ರ ಸರ್ಕಾರಕ್ಕಾಗ್ಲಿ ನಮ್ಮೆಲ್ಲ ಕನಕಪುರ ನಿವೃತ್ತ ನೌಕರರ ಪರವಾಗಿ ನಾವು ಬಿತ್ತಳಿಕೆಯನ್ನ, ಮನವಿಯನ್ನ ಮಾನ್ಯ ತಹಶೀಲ್ದಾರ್ ಅವರ ಮೂಲಕ ರಾಜ್ಯ ಸರ್ಕಾರಕ್ಕೆ, ರಾಜ್ಯ ಸರ್ಕಾರದಿಂದ ಕೇಂದ್ರ ಸರ್ಕಾರಕ್ಕೆ ಮನವಿಯನ್ನ ಕೊಡೋದಕ್ಕೆ ಈ ದಿನ ಮೌನ ಮೆರವಣಿಗೆಯನ್ನ ಮಾಡಿ ವಿತ್ತ ಸಚಿವರಿಗೆ ಈ ಮಾಹಿತಿಯನ್ನ ತಲುಪುವಂತೆ ಮಾನ್ಯ ಮಾಧ್ಯಮದೊಂದಿಗೂ ಸಹ ಮನವಿಯನ್ನ ಮಾಡ್ಕೊಳ್ತಾ, ಮ- ಮಾಧ್ಯಮದವರು ಸಹ ಹೆಚ್ಚು ಹೆಚ್ಚು ಸಹಕರಿಸಬೇಕು ಅಂತ ಹೇಳಿ ಕೇಳ್ಕೊಳ್ತಾ ನಮ್ಮ ಬಿತ್ತಳಿಕೆಯನ್ನ ತಾ- ಮಾನ್ಯ ಸಹ ತಹಶೀಲ್ದಾರ್ ಅವರಿಗೆ ಕೊಡೋದಕ್ಕೆ ಈ ದಿನ ಬಂದಿದ್ದೀವಿ ಸರ್.
ಮನವಿ ಸಲ್ಲಿಸಿ ಕೇಂದ್ರ ಸರ್, ಪ್ರಧಾನ ಪ್ರಧಾನಮಂತ್ರಿ ಸರ್, ಬಂದ್ಬಿಡಿ ಸರ್, ನೀವಿಲ್ಲದೆ ಆಗಲ್ಲ, ಪ್ಲೀಸ್. ಇಲ್ಲ, ಇವ್ರು ಬಂದವ್ರೆ, ಯಾರು ದೇವೇಂದ್ರದವರು ಬಂದಿದ್ದಾರೆ, ಹೇಮನಂದನ.
ನಡೆಸ್ತಾ ಇದ್ದೀವಿ. ಕಾರಣ ಈಗಾಗಲೇ ತಿಳ್ಕೊಂಡಿದ್ದೀವಿ. ನಿವೃತ್ತ ನೌಕರರಿಗೆ ಎಂಟನೇ ವೇತನ ಆಯೋಗದಲ್ಲಿ ಯಾವುದೇ ರೀತಿಯ ಪರಿಷ್ಕರಣೆ ಮಾಡಬಾರ್ದು ಅಂತ ಹೇಳಿ ಕೇಂದ್ರ ಸಚಿವರು, ವಿತ್ತ ಸಚಿವರಾಗಿರ್ತಕ್ಕಂಥ ಸೀತಾ- ನಿರ್ಮಲಾ ಸೀತಾರಾಮನ್ ಅವರು ಹೇಳಿರೋದ್ರಿಂದ ಎಲ್ಲ ನಿವೃತ್ತ ನೌಕರರು ಈ ಬೆಲೆ ಏರಿಕೆ ನೋಡಿಕೊಂಡು ದಿನೇ ದಿನೇ ಬೆಲೆ ಏರಿಕೆ ಆಗ್ತಾ ಇದೆ. ಹಾಗಾಗಿ ಆ ನಿವೃತ್ತ ನಿವೃತ್ತರಾಗಿಯವರಿಗೆ ಹೆಚ್ಚು ಹೆಚ್ಚು ಕಾಯಿಲೆಗಳು ಬರ್ತಾನೆ ಇರ್ತವೆ. ಹಾಗಾಗಿ ಹಣದ ಅಭಾವದಿಂದ ಈ ನಿವೃತ್ತ ನೌಕರರಿಗೆ ವೇತನ ಪರಿಷ್ಕರಣೆ ಆಗಲೇಬೇಕು. ಆದ್ರಿಂದ ಈ ಪರಿಷ್ಕರಣೆ ಏನು ಮಾಡಬಾರ್ದು ಅಂತ ಏನು ಆದೇಶ ಮಾಡಿದಿರಿ, ಒಂದು ಬಿಲ್ ಪಾಸ್ ಮಾಡಿದಿರಿ, ಅದನ್ನ ರದ್ದು ಮಾಡಿ ನಮ್ಮ ಏನು ಯಥಾಸ್ಥಿತಿಯನ್ನ ಕಾಪಾಡ್ಕೊಳ್ಬೇಕು ಅಂತ ಹೇಳಿ ರಾಜ್ಯ ಸರ್ಕಾರಕ್ಕಾಗ್ಲಿ ಕೇಂದ್ರ ಸರ್ಕಾರಕ್ಕಾಗ್ಲಿ ನಮ್ಮೆಲ್ಲ ಕನಕಪುರ ನಿವೃತ್ತ ನೌಕರರ ಪರವಾಗಿ ನಾವು ಬಿತ್ತಳಿಕೆಯನ್ನ ಮನವಿಯನ್ನ ಮಾನ್ಯ ತಹಶೀಲ್ದಾರ್ ಅವರ ಮೂಲಕ ರಾಜ್ಯ ಸರ್ಕಾರಕ್ಕೆ, ರಾಜ್ಯ ಸರ್ಕಾರದಿಂದ ಕೇಂದ್ರ ಸರ್ಕಾರಕ್ಕೆ ಮನವಿಯನ್ನ ಕೊಡೋದಕ್ಕೆ ಈ ದಿನ ಮೌನ ಮೆರವಣಿಗೆಯನ್ನ ಮಾಡಿ ವಿತ್ತ ಸಚಿವರಿಗೆ ಈ ಮಾಹಿತಿಯನ್ನ ತಲುಪುವಂತೆ ಮಾನ್ಯ ಮಾಧ್ಯಮದೊಂದಿಗೂ ಸಹ ಮನವಿಯನ್ನ ಮಾಡ್ಕೊಳ್ತಾ, ಮಾಧ್ಯಮದವರು ಸಹ ಹೆಚ್ಚು ಹೆಚ್ಚು ಸಹಕರಿಸಬೇಕು ಅಂತ ಹೇಳಿ ಕೇಳ್ಕೊಳ್ತಾ ನಮ್ಮ ಬಿತ್ತಳಿಕೆಯನ್ನ ಮಾನ್ಯ ತಹಶೀಲ್ದಾರ್ ಅವರಿಗೆ ಕೊಡೋದಕ್ಕೆ ಈ ದಿನ ಬಂದಿದ್ದೀವಿ ಸರ್.
ಮನವಿ ಕೇಂದ್ರ ಸರ್, ಪ್ರಧಾನ ಪ್ರಧಾನಮಂತ್ರಿ ಸರ್ ಬಂದ್ಬಿಡಿ ಸರ್, ನೀವಿಲ್ಲದೆ ಆಗಲ್ಲ ಪ್ಲೀಸ್. ಇಲ್ಲ, ಇವ್ರು ಬಂದವ್ರೆ, ಯಾರು ದೇವೇಂದ್ರ ಬಂದಿದ್ದಾರೆ, ಹೇಮಾನಂದನ ನಮ್ಮ ವಿತ್ತ ಸಚಿವರು, ಮಾನ್ಯ ವಿತ್ತ ಸಚಿವರು ಲೋಕಸಭೆ ಒಳಗೆ ಒಂದು ಬಿಲ್ಲು ಮಂಡನೆ ಮಾಡಿದ್ದಾರೆ. ಆ ಬಿಲ್ಲು ಏನಂದ್ರೆ, ನಿವೃತ್ತಿ ನೌಕರರಿಗೆ ಯಾವುದೇ ಕಾರಣಕ್ಕೆ ಅವರ ವೇತನವನ್ನು ಪರಿಷ್ಕರಣೆ ಮಾಡಬೇಡಿ. ಪೇಪರ್ ಕೊಡಿ ಸರ್.
ಇಲ್ಲ ಇಲ್ಲ ಇಲ್ಲ.
ಅವರ ವೇತನವನ್ನು ಪರಿಷ್ಕರಣೆ ಮಾಡಬೇಡಿ, ಕೇಂದ್ರ ಸರ್ಕಾರದ ನಿವೃತ್ತಿ ನೌಕರರಿಗೆ ವೇತನವನ್ನು ಪರಿಷ್ಕರಣೆ ಮಾಡಬೇಡಿ ಅಂತ
ವೇತನ ಪರಿಷ್ಕರಣೆ ಬೇಡ ಅಂತ ಹೇಳಿದ್ದಾರೆ.
ಬೇಡ ಅಂತ ಹೇಳಿದ್ದಾರೆ. ಅದನ್ನ ಎಂಟನೇ ವೇತನದ ಆಯೋಗದ ಕಮಿಷನರ್ ಕೂಡ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರಂತೆ. ಸೊ ಇದನ್ನ ಇದು ನಮ್ಮ ವೇತನ ಪರಿಷ್ಕರಣೆ ಮಾಡಿಲ್ಲ ಅಂತ ಹೇಳಿದ್ರೆ ಒಂದು ಏನಾಗ್ತದೆ ಅಂತೇಳಿ, ಇವಾಗ ನಮ್ಗೆ ಏನು ಒಂದು ಬೇಸಿಕ್ ಕೊಡ್ತಾ ಇದ್ದಾರೋ, ಒಂದು ಸೌಲಭ್ಯ ಕೊಡ್ತಾ ಇದ್ದಾರೋ ಅಷ್ಟೇ ಸೌಲಭ್ಯಗಳು ಇರ್ತವೆ. ನಾವು ಸಾಯೋ ಗಂಟ ಅಷ್ಟೇ ಸೌಲಭ್ಯಗಳಲ್ಲಿ ನಾವು ಸಾಯ್ಬೇಕಾಗ್ತದೆ.
ಹೆಚ್ಚಿಕೊಳ್ಳೋದಿಲ್ಲ ಹೆಚ್ಚಿನ.
ಇಲ್ಲ, ಇನ್ನು ಯಾವುದೇ ಕಾರಣಕ್ಕೂ ಇನ್ನು ಇನ್ನು ಹೆಚ್ಚಾಗೋದಿಲ್ಲ. ಈಗ ಅದಕ್ಕೆ ನಮ್ಮ ದೇಶದಾದ್ಯಂತ ದೇಶದಾದ್ಯಂತ ನಾವು ಮೂವತ್ತು ರಾಜ್ಯಗಳಲ್ಲಿ ಕೂಡ ಒಂದು ಫೆಡರೇಷನ್ ಮಾಡ್ಕೊಂಡಿದ್ದೀವಿ. ನಿವೃತ್ತ ನೌಕರರ ಸಂಘದ್ದು
ರಾಷ್ಟ್ರ ಇದು ಸಂಘ.
ರಾಷ್ಟ್ರವ್ಯಾಪ್ತಿ ಒಂದು ಫೆಡರೇಷನ್ ಮಾಡಿಕೊಂಡು ಮೂವತ್ತು ರಾಜ್ಯಗಳದ್ದು. ಉತ್ತರ ಪ್ರದೇಶದಲ್ಲೂ ಪಿ ಕೆ ಶರ್ಮಾ ಅನ್ನೋರ ಅಧ್ಯಕ್ಷತೆಯಲ್ಲಿ ಹೋರಾಟ ಮಾಡ್ತಾ ಇದ್ದೀವಿ ಸರ್. ಪಿ ಕೆ ಶರ್ಮಾ ಅನ್ನೋರ ಅಧ್ಯಕ್ಷತೆಯಲ್ಲಿ ಹೋರಾಟ ಮಾಡ್ತಾ ಇದ್ದೀವಿ. ಇಲ್ಲಿ ಏನಂದ್ರೆ, ಇವಾಗ ಪ್ರಾರಂಭದಲ್ಲಿ ನಮ್ಮ ತಹಸೀಲ್ದಾರ್, ತಾಲೂಕುಗಳಲ್ಲಿ ತಹಸೀಲ್ದಾರ್ ಮುಖಾಂತರ, ಜಿಲ್ಲೆಯಲ್ಲಿ ಜಿಲ್ಲಾಧಿಕಾರಿಗಳ ಮುಖಾಂತರ ಒಂದು ಮನವಿಯನ್ನು ಕೊಡ್ತಾ ಇದ್ದೀವಿ ಸರ್. ಆ ಮನವಿ ಕಾಪಿ ಇದೆ.
ಹೌದು, ಆಯಾ ಭಾಗದ ಸಂಘಟನೆಗಳು ಅಲ್ಲಲ್ಲೇ ಕೊಡ್ತಾ ಇದ್ದಾರೆ.
ಮನವಿ ಒಂದು
ತಾಲೂಕು ಮಟ್ಟದ್ದು, ಜಿಲ್ಲಾ ಮಟ್ಟದ್ದು, ರಾಜ್ಯ ಮಟ್ಟದ್ದು ಎಲ್ಲ ಕೊಡ್ತಾ ಇದ್ದಾರೆ.
ಅಲ್ಲಲ್ಲೇ ಕೊಡ್ತಾ ಇದ್ದೀವಿ, ಜಿಲ್ಲಾ ಮಟ್ಟದ ಅಲ್ಲಲ್ಲೇ ಕೊಡ್ತಾ ಇದ್ದೀವಿ.
ಜಿಲ್ಲೆಯವರು ಡಿ ಸಿ ಅವರಿಗೆ
ಏನ್ ನಮ್ಮ ಉದ್ದೇಶ ಏನಂತ ಹೇಳಿದ್ರೆ, ನಮ್ಮ ವೇತನವನ್ನು ಯಾವುದೇ ಕಾರಣಕ್ಕಾಗಿ ಪರಿಷ್ಕರಣೆ ಮಾಡೋದನ್ನ ನಿಲ್ಲಿಸಿ, ಪರಿಷ್ಕರಣೆ ಮಾಡಬೇಕು ಅಂತ ನಮ್ಮದು ಪರಿಷ್ಕರಣೆ
ಮಾಡಬೇಡಿ ಅಂತ ಅವ್ರು ಹೇಳಿದ್ದಾರೆ, ನೀವು ಮಾಡಿ ಅಂತ ಕೇಳ್ತಾ ಇದ್ದಾರೆ.
ಹಾ, ಅಂದ್ರೆ ಯಥಾವತ್ತು ಹೆಂಗಿತ್ತು ಹಂಗ್ ಮಾಡ್ಕೊಂಡು ಹೋಗಿ ಅಂತ.
ಯಥಾವತ್ತು
ಈಗ ಆಲೇ ಮಾಡಿರೋ ಆದೇಶನ ರದ್ದು ಮಾಡಿ.
ರದ್ದು ಮಾಡಿ ಅಂತ.
ರದ್ದು ಮಾಡಿ ಅಂತ.
ಆದೇಶ ಮಾಡಿಲ್ಲ.
ಈಗ ಅಕಸ್ಮಾತ್
ಆದೇಶ ಇನ್ನೂ
ನಾನು ಮಾತಾಡ್ತೀನಿ. ಈಗ ಅಕಸ್ಮಾತ್ ಇದಕ್ಕೆ ಅವರು ಮನ್ನಣೆ ಕೊಟ್ಟಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ನಮ್ಮ ಪ್ರತಿಭಟನೆ ನಾವು ಜಾಸ್ತಿ ಮಾಡ್ತೀವಿ. ಈಗ ನಾವು ಮೌನ ಮೆರವಣಿಗೆ ಮಾಡಿದ್ದೀವಿ. ಯಾರಿಗೂ ನಾವು ಸ್ಲೋಗನ್ ಕೂಗಿಲ್ಲ, ಯಾರಿಗೂ ಧಿಕ್ಕಾರಕ್ಕೆ ಹೋಗಿಲ್ಲ. ನಾವು ಸರ್ಕಾರಕ್ಕೆ ನಾವು ಯಾವುದು ಎಗನೆಸ್ಟ್ ಮಾಡ್ತಾ ಇಲ್ಲ. ನಮ್ಮ ಸೌಲಭ್ಯನ ಕೊಡಿ ಅಂತ ನಾವು ಕೇಳ್ತಾ ಇದ್ದೀವಿ ಅಷ್ಟೇ. ಮುಂದುವರಿಸಿ ಅದನ್ನು ಅಂತ ನಾವು ಕೇಳ್ತಾ ಇದ್ದೀವಿ.
ಹ್ಮ್
ಶಾಂತಿಯುತವಾಗಿ ನಾವು ಕೇಳ್ತಾ ಇದ್ದೀವಿ.
ಹೋರಾಟ ಮಾಡಿದ್ದೀರಾ ಈಗ?
ಹಾಂ ಹಾಂ ಹೋರಾಟ ಮಾಡ್ತೀವಿ. ಒಂದು ಸುಮಾರು ಒಂದು ನಲ್
ಈಗ ನಿಮ್ಮ ಬೇಡಿಕೆಗೆ ಅವರು ಸ್ಪಂದಿಸದೇ ಇದ್ರೆ ಮುಂದೆ?
ಹಾಂ ಮುಂದಿನ ಬೇಡಿಕೆಗಳಿಗೆ ನಾವು ಸ್ಪಂದಿಸ್ತಾ ಇದ್ದೆ ಇದ್ದರೆ ನಾವು ಲೋಕಸಭಾ ಸದಸ್ಯರುಗಳ ಮುಖಾಂತರ ಅಥವಾ ಇವರು ಸಚಿವರುಗಳು, ಕೇಂದ್ರ ಸಚಿವರುಗಳ ಮುಖಾಂತರ ಅವರಿಗೆ ಪ್ರೆಸರ್ ಮಾಡ್ತೀವಿ. ಅಲ್ಲಿಗೂ ಅವರು ಬಗ್ಗಿಲ್ಲ ಅಂತ ಹೇಳಿದ್ರೆ ಜಂತರ್ ಮಂತರ್ನಲ್ಲಿ, ನವದೆಹಲಿ ಜಂತರ್ ಮಂತರ್ನಲ್ಲಿ ನಾವು ನಿರಸನ ಮಾಡ್ತೀವಿ. ಅಮರನಾಥ ನಿರಸನ ಮಾಡ್ತೀವಿ. ಎಲ್ಲ ರಾಜ್ಯಗಳಿಂದ, ಎಲ್ಲ ತಾಲೂಕು ಜಿಲ್ಲೆಗಳಿಂದ ದೇಶದಾದ್ಯಂತ ನಾವು ನಿರಸನ ಮಾಡ್ತೀವಿ.